Agriculture is a failure ಅಂತ ಎಲ್ಲ ತಲೆಯಲ್ಲೂ ಬಂದಿದೆ. ನಾನು ಯಾವಾಗಲೂ ಹೇಳ್ತೀನಿ, you should see me, I am not a failure. I have built a 100 crore plus worth company. 1 lakh ಒಂದು ತಿಂಗಳಿಗೆ ಅರ್ನ್ ಮಾಡ್ತಾ ಇದ್ದಾನೆ ರೈತ ಅಂದರೆ, ಅವನ ಮಗ ಯಾಕೆ ಬೆಂಗಳೂರಲ್ಲಿ ಬಂದು ಆಟೋ ಓಡಿಸ್ತಾನೆ?
ಎಲ್ಲ ರೈತರು ಮಾಡ್ಬೋದಾ? ಮಂಡ್ಯದಲ್ಲಿ ಅಂದರೆ ನೀರಾವರಿ ಇದೆ, ಅದಕ್ಕೆ ಹೇಳ್ತಾ ಇದ್ದೀರಾ ನೀವು. ಉತ್ತರ ಕರ್ನಾಟಕದ ಒಬ್ಬ ರೈತ, ಬಯಲುಸೀಮೆ ರೈತ ಹೇಗೆ ಮಾಡ್ಬೋದು? ಈಗ ಆರ್ಗ್ಯಾನಿಕ್ ಔಟ್ಲೆಟ್ಗಳು ತುಂಬ ಆಗ್ಬಿಟ್ಟಿದೆ ಮತ್ತು ಆರ್ಗ್ಯಾನಿಕ್ ಅನ್ನೋದನ್ನು ತುಂಬ ಜನ ತುಂಬ ಪ್ರಮೋಟ್ ಮಾಡ್ತಾ ಇದ್ದಾರೆ. ನಾವೆಲ್ಲೋದ್ರೂ ಕೂಡ ಇದು ಆರ್ಗ್ಯಾನಿಕ್ ಇದೆ ಅಂತ ಹೇಳ್ತಾರೆ. ಸೊ ಈಗ ಪ್ರಶ್ನೆ ಏನಂದರೆ, ಆರ್ಗ್ಯಾನಿಕ್, ನಿಜವಾದ ಆರ್ಗ್ಯಾನಿಕ್ ಅನ್ನೋದು ಗೊತ್ತಾಗೋದು ಹೇಗೆ?
ಮಾರ್ಕೆಟಲ್ಲಿರೋ 99% ತುಪ್ಪ ಮಾಡೋದು ಹಿಂಗೆ. ಹಾಲಲ್ಲಿ ಫ್ಯಾಟ್ ತೆಗಿತಾರೆ, ಮೆಷಿನ್ಸ್ ಇದೆ. ಆ ಫ್ಯಾಟನ್ನು ಕಾಯಿಸ್ಬಿಟ್ಟು ಮಾಡೋದೇ ತುಪ್ಪ. ದಟ್ ತುಪ್ಪ ಪ್ರಾಸೆಸ್ಸೇ ಚೇಂಜ್ ಆಗೋಯ್ತು. ಬಟ್ ಯಾರು ಹೇಳೋದೇ ಇಲ್ವಲ್ಲ, ಎಲ್ಲರೂ ಮಾಡೋದು ಅದು. ಎಲ್ಲ ದೊಡ್ಡ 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 ಡೈರಿ, ಎವ್ರಿ ಒನ್. ಏನದು ಹೆಂಗೆ ಅದು ಮೋಸ ಅಲ್ವಾ ಅದು?
ಸೊ ಇದು ನಾವು organic lifestyle ಬಗ್ಗೆ ಮಾತಾಡ್ತಾ ಇದ್ದೀವಿ. ಈಗ ಎರಡು ಮೂರು ಪ್ರಶ್ನೆಗಳು ನನ್ನ ಮನಸ್ಸಲ್ಲಿ ಬರ್ತಾ ಇತ್ತು. ಈಗ ಮೊದಲನೇದು, ನೀವು ಈಗ ನೀವು ಏನು ಟ್ರೈನಿಂಗ್ ಮಾಡ್ತಾ ಇದ್ದೀರಾ, ಮಂಡ್ಯದಲ್ಲಿ ಮಾಡ್ತಾ ಇದ್ದೀರಾ ನೀವು, ನನಗೆ ಗೊತ್ತಿಲ್ಲ ನೀವು ಬೇರೆ ಎಲ್ಲಿ ಮಾಡ್ತಾ ಇದ್ದೀರಾ ಅಂತೇಳಿ. ನೀವು ಹುಬ್ಬಳ್ಳಿ ಧಾರವಾಡದಲ್ಲಿ ಮಾಡಿಲ್ವಾ, ಗುಲ್ಬರ್ಗದಲ್ಲಿ ಮಾಡಿಲ್ವಾ?
ಮಾಡಿದ್ದೀನಿ, ಅಂದರೆ ಫ್ರೀಕ್ವೆಂಟ್ ಆಗಲ್ಲ.
ಓಕೆ.
ನಾನು ಹುಬ್ಬಳ್ಳಿಲೂ ಮಾಡಿದ್ದೀನಿ, ಗೂಗಲ್ ರಾಯಚೂರು ಗೂಗಲ್ ಅಲ್ಲೂ ಮಾಡಿದ್ದೀನಿ, ಮಂಗಳೂರಲ್ಲಿ ಮಾಡಿದ್ದೀನಿ, ಮಾಡ್ತೀನಿ.
ಗೂಗಲ್ ಅಂತ ಒಂದು ಊರು. ಹ್ಞೂ
ಬಟ್ ಟೈಮ್ ಬೇಕಲ್ಲ.
ಹ್ಞೂ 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 ಮಾಡ್ತಾಯಿದ್ದೀರಾ.
ಈಗ ಆನ್ಲೈನ್ ಮಾಡ್ತೀವಿ. ಈ ಅಟ್ಲೀಸ್ಟ್ 2 ಮಂತ್ಸ್ ಒಂದ್ಸತಿ ಆನ್ಲೈನ್ ಇರುತ್ತೆ. ಆನ್ಲೈನ್ ಟ್ರೈನಿಂಗು ಮಾಡ್ತೀನಿ.
ಓಕೆ ಓಕೆ. ಅದಕ್ಕೊಂದು ಸಿಸ್ಟಮ್ ಕ್ರಿಯೇಟ್ ಮಾಡಿ, ಪ್ರಾಯಶಃ ಅದು ಟ್ರೈನಿಂಗ್ the trainers ಥರ ಮಾಡಿಕೊಂಡು ಆ ಥರದ್ದೇನೋ ಮಾಡಿಕೊಂಡು ನೀವು ಬಹುಶಃ ಇನ್ನೂ ಅದನ್ನು ತುಂಬ ದೊಡ್ಡ ಮಟ್ಟದಲ್ಲಿ ಮಾಡಬೇಕು, ಮಾಡೋ ಅವಶ್ಯಕತೆ ಇದೆ ಅಂತ ಅನಿಸುತ್ತೆ.
ಇದೆ. ಸಿ, ನಾನು ಜನರಿಗೆ ಹೇಳೋದು, agriculture is a failure ಅಂತ ಎಲ್ಲ ತಲೆಯಲ್ಲೂ ಬಂದಿದೆ. ನಾನು ಯಾವಾಗಲೂ ಹೇಳ್ತೀನಿ, you should see me, I am not a failure. I have built a 100 crore plus worth company, 100 crore plus worth. It's a ವ್ಯವಸಾಯನ ಭೂಮಿ ತಾಯಿಗೆ ಗೌರವ ಕೊಟ್ಟು ಮಾಡಿದ್ರೆ ನಮ್ಗಿಂತ ರಾಜ ಇನ್ನೊಬ್ಬ ಇಲ್ಲ. ಭೂಮಿ ತಾಯಿ ಗೌರವ ಕೊಟ್ಟು ವ್ಯವಸಾಯ ಮಾಡಿದ್ರೆ every one will make. ನಾವು ನಿಜವಾದ ಭೂಮಿ ತಾಯಿಯ ಮಕ್ಕಳು ನಾವು ಅಲ್ವಾ? ಭೂಮಿ ತಾಯಿ ಮಕ್ಕಳು ಅಂತ ಯಾಕೆ ಕರೆಯೋದು? ಮಣ್ಣಿನ ಮಕ್ಕಳು ಅಂತ ನಮ್ಮನ್ನ ಯಾಕೆ ಕರೆಯೋದು?
ಹ್ಞೂ ಹ್ಞೂ
ನಿಜವಾಗ್ಲೂ ನಾವು ಭೂಮಿ ತಾಯಿ ಮಕ್ಕಳು. ಏನಕ್ಕೆ ಅಂತ ಹೇಳ್ತೀನಿ ಗೊತ್ತಾ? ನಮ್ಮ ಈ ಬಾಡಿಲಿರೋ ಪ್ರತಿ ಸೆಲ್ಲು ಕಮ್ಸ್ ಫ್ರಮ್ ಭೂಮಿ ತಾಯಿ. ಭೂಮಿ ತಾಯಿಯಲ್ಲಿ ಎಷ್ಟು ಲ್ಯಾಂಡ್ ಮಾಸ್ ಇದೆ? ಲ್ಯಾಂಡ್ ಮಾಸ್ ಎಷ್ಟಿದೆ ಭೂಮಿ ತಾಯಿಯಲ್ಲಿ? 28%. ವಾಟರ್ ಮಾಸ್ ಎಷ್ಟು ಭೂಮಿಯಲ್ಲಿ? 72%. ನಮ್ಮದ್ರಲ್ಲಿ ಲ್ಯಾಂಡ್ ಸೇಮ್.
ಸೇಮ್. ಹ್ಞೂ ಹ್ಞೂ
DNAನೇ ಇದೆಯಲ್ಲ, ಭೂಮಿ DNA. ಆ ತಾಯಿಗೆ ಯಾಕೆ ವಿಷ ಹಾಕ್ತೀರಾ?
ನಿಮ್ಗೆ ಆ ವಿಷ ನೀವೇ ತಿನ್ನೋದು, ನೀವೇ ಬೇಗ ಸತ್ತೋಗೋದು, ನಾವೇ ಬೇಗ ಸತ್ತೋಗೋದಲ್ವಾ? ಮಾಡಬೇಡಿ. ಅದಕ್ಕೆ ಭೂಮಿ ತಾಯಿ ನಾವು ಎಷ್ಟು ಗೌರವ ಕೊಡ್ತೀವಿ, ಭೂಮಿ ತಾಯಿ ನಮ್ಗೆ ಅಷ್ಟೇ ತಾಯಿ ಅಲ್ವಾ ಸಿವಿಲ್. ಅದಕ್ಕೆ ನಾವು ಇವತ್ತು ರೈತರು ಯಾಕೆ ಬಡವರು ಆಗ್ತಿದ್ದಾರೆ, ರೈತರು ಯಾಕೆ ಆರೋಗ್ಯ ಕಳ್ಕೊಳ್ತಾರೆ, ಯಾಕೆ ಇದು ಅಂದರೆ because ನಾವು ಮೋಸ ಮಾಡ್ತಾಯಿದ್ದೀವಿ ಭೂಮಿ ತಾಯಿಗೆ. ಅದು ಏನು ಹೇಳ್ತಾರಲ್ಲ, ನಾವು ಏನು ಮಾಡ್ತೀವೋ ಕರ್ಮ ವಾಪಸ್ಸು ಮುಂದಿನ ಜನ್ಮದಲ್ಲಿ ಇಲ್ಲೇ ಸಿಗುತ್ತೆ, ಇಲ್ಲೇ ಸಿಗುತ್ತೆ.
ಇಲ್ಲೇ ಸಿಗುತ್ತೆ. ಈಗ ನಾನು ಒಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಕೇಳಬೇಕು ಅಂದ್ಕೊಂಡೆ, ಅದ್ರ ಬಗ್ಗೆ ನೀವು ತುಂಬ ಪಾಸಿಂಗ್ ರೆಫರೆನ್ಸಲ್ಲಿ ಮಾತಾಡಿದ್ರಿ, ಇನ್ನೂ ಸ್ವಲ್ಪ ಡೀಟೇಲಾಗಿ ಮಾತಾಡ್ಬೋದಾ ಅಂತ ಅದ್ರ ಬಗ್ಗೆ ಯೋಚನೆ ಮಾಡಿದೆ. ಒಂದು ನೀವು ಹೆಸರು ಹೇಳಿದ್ರಿ ಕುಮಾರಸ್ವಾಮಿ ಅಂತ,
ಸಾತೇನಹಳ್ಳಿ ಕುಮಾರಸ್ವಾಮಿ
ಸಾತೇನಹಳ್ಳಿ ಕುಮಾರಸ್ವಾಮಿ ಅವರು ಈಗಲೂ
ಇದ್ದಾರೆ ಅಲ್ಲಿ, ನಾಗಮಂಗಲದ, ಅದು ನಾಗಮಂಗಲದಲ್ಲಿ ಬರುತ್ತೆ. ಈಗಲೂ ಅವರು ಹೇಳ್ಕೊಡ್ತಾರೆ, ಅವರು ತುಂಬ ಮಾಡ್ತಾರೆ, ನಾವು ಹೇಳ್ಕೊಡ್ತೀವಿ. ಅವರು ಟ್ರೈನಿಂಗ್ the trainer ಅಂತಲ್ಲ, ಅವ್ರು ನನ್ನ ಟ್ರೈನ್ ಮಾಡಿದ್ರು.
ಓಕೆ. ಹ್ಞೂ.
ಸೊ ಹಂಗೆ ನಾವೀಗ ನಮ್ಮಲ್ಲಿ ನಮ್ಮ ಕೆಂಪೇಗೌಡರು ಇದ್ದಾರೆ, ಅವ್ರು ಹೇಳ್ತಾರೆ. ಸೊ ಹಂಗೆ ಬೇಕು. ಸಿ ಈವನ್ ಈ ಕೆಮಿಕಲ್ ಫಾರ್ಮಿಂಗು ನಮ್ಮ ರೈತರು ಯಾರೂ ಹಾಕ್ತಿರಲಿಲ್ಲ ಹಿಂದಿನ ಇದರಲ್ಲಿ. ಯೂರಿಯಾ ಹಾಕೋದು ಎಷ್ಟು ಕಷ್ಟಪಟ್ಟು ಹಾಕ್ಸಿದ್ರು ಗೊತ್ತಾ ಈ ಕಂಪ್ನಿಗಳು 1960s 70s ಯಾವ ರೈತನೂ ಹಾಕೋಕ್ಕೆ ಆಗ್ತಾಯಿರಲಿಲ್ಲ. ಗೊಬ್ಬರದಲ್ಲಿ ಮಾಡೋರು, ಕೊಟ್ಟಿಗೆ ಗೊಬ್ಬರದಲ್ಲಿ ಕೃಷಿ ಮಾಡೋರು, ಗಂಜಲದಲ್ಲಿ ಮಾಡೋರು ಕೃಷಿ. ಯಾರು ಮುಂದೆ ಬರಲಿಲ್ಲ. ಬಂದಾಗ ಯೂರಿಯಾ ಕಂಪ್ನಿಗಳು ಹೆಂಗೆ ಮಾಡಿದ್ದು ಅಂದರೆ, ರಾತ್ರೋರಾತ್ರಿ ಬಂದ್ಬಿಟ್ಟು ಇಷ್ಟು ಜಮೀನಿದೆ ಅಂದರೆ ಒಂದು ಇಷ್ಟು ಭಾಗಕ್ಕೆ ಚೆಲ್ಬಿಟ್ಟು ಹೊರ್ಟೋಗೋದು.
ಓಹೋ ಹ್ಞೂ.
ಅದೇನಾಗೋದು, ಒಂದು 3-4 ದಿನಕ್ಕೆ ತುಂಬ ಗ್ರೀನಾಗಿ ಎತ್ತರಕ್ಕೆ ಬರೋಕ್ಕೆ ಶುರು ಆಯ್ತಲ್ಲ. ಆಮೇಲೆ ರೈತನ ಅಪ್ರೋಚ್ ಮಾಡೋದು, ನಿಮ್ಗೆ ಗೊತ್ತಿಲ್ಲದೆ ಹಾಕಿದೆ ನಾನು, ಹಂಗೆ ಕನ್ವಿನ್ಸ್ ಮಾಡಿದ್ದಾರೆ. It took so many years to convince the farmers. ಈಗ ನಾನು ಮಾಡ್ತಾ ಇರೋ ಎಫರ್ಟು ಅಷ್ಟೇ. It's taking time, it will take time. ಏನು ಒಂದು ವರ್ಷಕ್ಕಾಗತ್ತೆ ಅಲ್ಲ, ಇನ್ನೂ ನನಗೆ ಗೊತ್ತು ಇನ್ನೂ 10 ವರ್ಷ ಆಗ್ಬೋದು, 20 ವರ್ಷ ಆಗ್ಬೋದು ಅಂತ. ಬಟ್ ಮಾಡ್ತಾ ಹೋಗ್ತಾ ಇದ್ದೀವಿ. This is the truth. ರೈತ ಮತ್ತೆ ನಾವು ನಮ್ಮ ದೇಶಕ್ಕೆ ರಿಚ್ನೆಸ್ ಬರಬೇಕು ಅಂದರೆ ಯಾವ ಇಂಡಸ್ಟ್ರಿ ಎಲ್ಲ ಸೆಕೆಂಡ್ರಿ, ಅದಲ್ಲ, ಪ್ರೈಮರಿ ಕೃಷಿ ಸಸ್ಟೈನಬಲ್. ಅದನ್ನು ತಂದರೆ ಆಟೋಮೆಟಿಕ್ಕಾಗಿ ನಮ್ಮ ದೇಶ 1 ಲಕ್ಷ ಒಂದು ತಿಂಗಳಿಗೆ ಅರ್ನ್ ಮಾಡ್ತಾ ಇದ್ದಾನೆ ರೈತ ಅಂದರೆ, ಅವನ ಮಗ ಯಾಕೆ ಬೆಂಗಳೂರಲ್ಲಿ ಬಂದು ಆಟೋ ಓಡಿಸ್ತಾನೆ?
ಎಕ್ಸಾಕ್ಟ್ಲಿ. ಇದು ಹೇಗೆ ಅಂತ ನನಗೆ ಹೇಳಿ ಇನ್ನೂ ಸ್ವಲ್ಪ. ಈಗ ನಮ್ಮ ಎಲ್ಲ ರೈತರು ಮಾಡ್ಬೋದಾ? ಮಂಡ್ಯದಲ್ಲಿ ಅಂದರೆ ನೀರಾವರಿ ಇದೆ, ಅದಕ್ಕೆ ಹೇಳ್ತಾ ಇದ್ದೀರಾ ನೀವು. ಉತ್ತರ ಕರ್ನಾಟಕದ ಒಬ್ಬ ರೈತ, ಬಯಲುಸೀಮೆ ರೈತ ಹೇಗೆ ಮಾಡ್ಬೋದು? ನಾನು ಎಕ್ಸಾಂಪಲ್ ಕೇಳ್ತಾ ಇರೋದು. ಸೊ ಅದ್ರ ನಂಗೊಂದು ಮಾಡೆಲ್ಗಳನ್ನ ತಿಳಿಸ್ಬೋದಾ?
ಖಂಡಿತ ಈ ಎಲ್ಲ ರೈತರು ಮಾಡ್ಬೋದು. ಈಗ ನಾವು Organic Mandya ನಾವೇ ಒಂದು, ನೀವು ಹೇಳಿದ್ರಲ್ಲ ಈಗ ಒಂದು ಪರ್ಸನ್ ಆದರೆ ಬ್ಯಾರಿಯರ್ ಆಗುತ್ತೆ ಅಂತ. ಈಗ ನಾನು ಒಬ್ಬನೇ ಹೋಗಿ ಎಲ್ಲ ಕಡೆ ಮಾಡೋಕ್ಕಾಗಲ್ಲ, ಎಷ್ಟು ಆನ್ಲೈನ್ ಮಾಡ್ಬೋದು.
ಯಾ ಎಸ್.
ಸೊ ನಾವೀಗೊಂದು ಆ್ಯಪ್ ಕೂಡ ಮಾಡ್ತಾಯಿದ್ದೀವಿ, ರೈತರಿಗೆ ಅವ್ರ ಭಾಷೆಯಲ್ಲೇ it will guide them and take them to the entire ಸೀಡಿಂದ ಹಾರ್ವೆಸ್ಟ್ವರೆಗೂ ಜರ್ನಿನ it will act as a mentor and guide them. So ಅದು ಮಾಡ್ತಾರೆ ಎಲ್ಲ ಭಾಗದಲ್ಲೂ, ಬಯಲುಸೀಮೆಯಲ್ಲೂ ಮಾಡ್ಬೋದು, ಮಂಡ್ಯದಲ್ಲೂ ಮಾಡ್ಬೋದು. ನೀರೇನು ತುಂಬ ಯಥೇಚ್ಛವಾಗಿ ಬೇಕಾಗಿಲ್ಲ. ಇದು ತುಂಬ ಹಾರ್ಶ್ ಜಾಗದಲ್ಲಿ ಕಷ್ಟ ಆಗುತ್ತೆ, ತುಂಬ ಹಾರ್ಶ್ ಇರೋ ಕಡೆ. ಬಟ್ ನೀರು ಅವೈಲಬಿಲಿಟಿ ಇದ್ದರೆ, ಅಂದರೆ ಒಂದು 2 ಇಂಚ್ ನೀರು ಬಿದ್ದರೆ ಬೋರ್ವೆಲ್ ಅದು ಮಾಡುವ 1 ಎಕರೆ ಮಾಡ್ಬೋದು ಆರಾಮ್ಸೆ. ಗಂಡ ಹೆಂಡ್ತಿ ಇಬ್ಬರೇ, ಯಾರು ಎಕ್ಸ್ಟ್ರಾ ಏನು ಬೇಕಾಗಿಲ್ಲ, ಗಂಡ ಹೆಂಡ್ತಿ ಇಬ್ಬರೇ, ಡೈಲಿ 4ರಿಂದ 5 ಅವರ್ ಕೆಲಸ. ಮಾರ್ಕೆಟ್ ಏನೇ ಎಲ್ಲೂ ಹೊರಗಡೆ ಮಾರ್ಕೆಟ್ ಇಲ್ಲ, ಊರೇ ಮಾರ್ಕೆಟು. ನಿಮ್ಮ ಊರಲ್ಲೇ ಇದೆಯಲ್ಲ ಮಾರ್ಕೆಟು, ದೊಡ್ಡ ಮಾರ್ಕೆಟ್ ಎಲ್ಲ. ನೀವು ಎಲ್ಲರೂ ಬದನೆಕಾಯಿ, ಈರುಳ್ಳಿ ಎಲ್ಲ ಬೆಳ್ಳುಳ್ಳಿ ಎಲ್ಲ ಎಲ್ಲರೂ ಬಳಸೋಂಥದ್ದು ತಾನೇ ಬೆಳೀತಾ ಇರೋದು ನೀವು.
ಕರೆಕ್ಟ್ ಕರೆಕ್ಟ್.
You are not growing exotic things. ಸೊಪ್ಪು ತರಕಾರಿ ಇದರಲ್ಲೇ ಮಾಡ್ಕೊಂಡು ಊರಲ್ಲೇ ಮಾರಾಟ ಮಾಡಿಕೊಂಡ್ರೆ ಸಾಕು.
ಹೇಗೆ ಮಾಡೋಕ್ಕೆ ಸಾಧ್ಯ ಅದನ್ನು? ಆ ಮಾಡೆಲ್ ನನಗೆ ಹೇಳ್ಬೋದಾ ಸುಮ್ಮನೆ ಒಂದು ರೆಫರೆನ್ಸ್ಗೋಸ್ಕರ?
ನೋಡಿ, ಒಂದು ಹಳ್ಳಿಯಲ್ಲಿ 250 ಮನೆ ಇರುತ್ತೆ, ಅಂದರೆ 1000 ಜನಸಂಖ್ಯೆ.
ಹಾಂ,
250 ಮನೆಯಲ್ಲಿ 30% ಜಮೀನು ಇಟ್ಕೊಂಡಿರ್ತಾರೆ. ಅಂದರೆ ಒಂದು 75 ಮನೆಯವರು ಜಮೀನು ಇಟ್ಕೊಂಡಿರ್ತಾರೆ. 75 ಮನೆಯವರು ನಿಮಗೆ 2 ಎಕರೆ ಆ್ಯಾವ್ರೇಜಲ್ಲಿ ಇಟ್ಕೊಂಡ್ರು 150ರಿಂದ 300 ಎಕರೆ ಜಮೀನು ಇಟ್ಕೊಂಡಿರ್ತಾರೆ ಆ ಊರಿಗೆ, ಆಯಿತಾ?
ಓಕೆ, ಅವ್ರಿಗೆ
ಊರಲ್ಲಿ 300 ಎಕರೆ ಜಮೀನಿದೆ ಇಟ್ಕೊಳ್ಳಿ, ಜಾಸ್ತಿನೇ ತೊಗೊಳ್ಳಿ, 300 ಎಕರೆ ಇಟ್ಕೊಳ್ಳಿ. 1000 ಜನ 3 ಹೊತ್ತು ಊಟ ಮಾಡ್ತಾರೆ. 3000 ಊಟ ಒಂದು ದಿನಕ್ಕಾಯಿತು. ಒಂದು ವರ್ಷಕ್ಕೆ 3000 ಇಂಟು 365 ಆಲ್ಮೋಸ್ಟ್ 11 ಲಕ್ಷ ಆಯಿತು. 11 ಲಕ್ಷ ಊಟದಲ್ಲಿ ಏನೇನು ಹೋಗುತ್ತೆ? 11 ಲಕ್ಷ ಊಟದಲ್ಲಿ ನಿಮಗೆ 50ರಿಂದ 60 ಥರ ಪದಾರ್ಥಗಳು ಬೇಕು. ಮಸಾಲೆ, ಅಕ್ಕಿ, ಬೇಳೆ, ರಾಗಿ, 50ರಿಂದ 60 ಥರ ಬೇಕು. ನಿಮ್ಮ 300 ಎಕರೆ ಅಲ್ಲಿ ವರ್ಷ ಪೂರ್ತಿ ಬೆಳೆದ್ರೆ can you give it to your village? ನಿಮ್ಮ ವಿಲೇಜ್ಗೆ ಕೊಡೋಕ್ಕಾಗಲ್ಲ.
ಓಕೆ, ವಿಲೇಜ್ಗೆ ಕಡಿಮೆ ಆಗುತ್ತೆ.
300 ಕಮ್ಮಿ ಆಗುತ್ತೆ.
ಹ್ಞೂ ಹ್ಞೂ
300 ಎಕರೆ ಬೆಳೆದ್ರೆ ನಿಮ್ಮ ವಿಲೇಜ್ಗೆ 11 ಲ್ಯಾಕ್ ಮೀಲ್ಸ್ ಮಾಡೋದು not possible. ಇಲ್ಲ, ಸ್ವಲ್ಪ ಸರ್ಪ್ಲಸ್ ಆಗ್ಬೋದು. ಸೊ ಮಾರ್ಕೆಟ್ ಅಲ್ಲೇ ಇದೆ, ಊರಲ್ಲೇ ಇದೆ. ಇದನ್ನು ಪ್ರಮೋಟ್ ಮಾಡಬೇಕಲ್ವ ನಾವು, ಇದನ್ನು ಮಾಡಬೇಕಲ್ಲ. ಇಲ್ಲ, ನೀನು ಭತ್ತ ಬೆಳಿ ಫುಲ್ಲು, ನೀನು ಕಬ್ಬು ಬೆಳಿ, ಜೋಳ ಬೆಳಿ. ಯಾರಿಗೆ ಇವ್ರ ವ್ಯಾಲ್ಯೂ ಅಡಿಷನ್ ಮಾಡೋದೆಲ್ಲ ಆಮೇಲೆ ಎಕ್ಸಸ್ ಲ್ಯಾಂಡಲ್ಲಿ. ಈಗ ಫಸ್ಟು ಸರ್ವೈವ್, ಊರಲ್ಲಿ ಸರ್ವೈವ್ ಆಗಬೇಕು. ಊರವರು ಊರಿಗೆ ಬೆಳ್ಕೊಂಡ್ರೆ ಅದಕ್ಕಿಂತ ದೊಡ್ಡ ರೆವಲ್ಯೂಷನ್ ಇನ್ನೊಂದಿಲ್ಲ. ಗಾಂಧೀಜಿ ಹೇಳಿರೋದು ಯಾವುದು? ಸೇಮ್ ಸ್ವರಾಜ್ಯ, ಸೇಮ್. ನಮ್ಮ ಊರವರು ಅವ್ರವ್ರಿಗೆ ಬೆಳ್ಕೊಂಬಿಟ್ರೆ India will prosper.
ಒಂದು 75 ಜನಕ್ಕೆ ಮನೆಯಲ್ಲಿ 300 ಒಂದೊಂದು ಲಕ್ಷ ಅಂದರೆ, ಒಂದೊಂದು ಲಕ್ಷ ಅಂದರೆ 75 ಮನೆಗೆ ಒಂದು 300 ಎಕರೆ ಅಂದರೆ ಒಂದು ಎಕರೆಗೆ ಒಂದೊಂದು ಲಕ್ಷ ಅಂದರೆ 3 ಕೋಟಿ ರೂಪಾಯಿ ಜನ್ರೇಟ್ ಆಯಿತಾ? 3 ಕೋಟಿ ರೂಪಾಯಿ ಊರಲ್ಲಿ ಒಂದು ತಿಂಗಳಿಗೆ. ಅವ್ರು ಏನು ಮಾಡೋದು? ವಿಲೇಜ್ will become prosperous ಅಲ್ವಾ? 3 ಕೋಟಿ ರೂಪಾಯಿ ಆದಾಗ ಇವು ಟ್ಯಾಕ್ಸ್, ರೈತರು ಟ್ಯಾಕ್ಸ್ ಕಟ್ತಾನೆ ಬಿಡಿ, ಖುಷಿ ಖುಷಿನಾಗ ಕುಳ್ಕೊಂಡು ಕಟ್ತಾರೆ ಅಲ್ವಾ? This is what we have to promote and ಇದು ಸರ್ಕಾರ ಮಾಡಬೇಕಾಗಿರೋದು.
ಓಕೆ, ಈಗ ರೈತರು, ನಮ್ಮ ಕಾರ್ಯಕ್ರಮ ನೋಡ್ತಿರುವಂಥ ರೈತರು ಈ ಒಂದು ಮಾಡೆಲ್ನ ತಿಳ್ಕೊಳ್ಬೇಕು ಅಂತಂದರೆ ಏನು ಮಾಡಬೇಕು?
ಸೊ ನಮ್ಮದು Organic Mandya ವೆಬ್ಸೈಟ್ ಇದೆ, ಅಲ್ಲಿಂದ ಡೈರೆಕ್ಟಾಗಿ ರಿಜಿಸ್ಟರ್ ಆಗ್ಬೋದು. ಫೋನ್ ನಂಬರ್ಸ್ ಇದೆ, ಬರ್ಬೋದು. ಇಲ್ಲ ಡೈರೆಕ್ಟಾಗಿ ಸೋಮವಾರ ಕ್ಲಾಸಸ್ ಮಂಡ್ಯಕ್ಕೆ ಬರ್ಬೋದು.
ಮಂಡ್ಯಕ್ಕೆ ಬರ್ಬೋದು. ಎಷ್ಟು ಎಷ್ಟು ಎಲ್ಲಿ?
10 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ನಮ್ಮ ಮಂಡ್ಯದಲ್ಲಿ Organic Mandya ಅಂದರೆ ಯಾರು ಬೇಕಾದ್ರೂ ಹೇಳ್ತಾರೆ. ಮಂಡ್ಯದಲ್ಲಿ ಕೆರಗೋಡು ರೋಡ್ ಅಂತ ಇದೆ.
ಅದೇ ಜಾಗದಲ್ಲಿ ನಿಮ್ಮ ಸ್ಟೋರ್ ಇದೆಯಲ್ಲ? ಹೌದು ಹೌದು.
ಆ ಕೆರಗೋಡು ಫ್ಯಾಕ್ಟ್ರಿ ಅದು ಪ್ರೊಡಕ್ಷನ್. ಅಲ್ಲಿಗೆ ಬಂದರೆ ಕೇಳ್ಬೋದು ಪಾಠನ. ಪ್ರತಿ ಸೋಮವಾರ ಇರುತ್ತೆ,
ಎಷ್ಟು 10 ಗಂಟೆಯಿಂದ?
10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೂ. ಆಮೇಲೆ ಊಟ ಕೂಡ ಇರುತ್ತೆ. ಊಟ ಮಾಡಿಕೊಂಡು ಸಾವಯವ ಊಟ, ಆರ್ಗ್ಯಾನಿಕ್ ಫುಡ್, ಮುದ್ದೆ ಇದೆಲ್ಲ ಎಲ್ಲ ಇರುತ್ತೆ. ಮಾಮೂಲಿ ಮನೇಲಿ ಏನು ಮಾಡ್ತೀವಿ ಊಟ ಮಾಡ್ಕೊಂಡು ಹೋಗ್ಬೋದು. ಆಮೇಲೆ ನಾವು ಟ್ರೈನಿಂಗ್ ಮಾಡಿಬಿಟ್ವಿ, ನಮಗೆ ಸಪ್ಲೈ ಮಾಡಬೇಕು ಅಂತ ನಮ್ಮದಿಲ್ಲ. ನಾವು we are very democratic. ಅವ್ರಿಗೆ ಅವ್ರು ಬೆಳೆದ ಮೇಲೆ ಅವರು ಎಲ್ಲಿ ಬೇಕಾದ್ರೂ ಮಾರಾಟ ಮಾಡ್ಕೋಬೋದು. ನಮಗೆ ಕೊಡಬೇಕು ಅನ್ನೋ ಆ ಸ್ವಾರ್ಥದಿಂದ ಮಾಡ್ತಿಲ್ಲ ಟ್ರೈನಿಂಗ್.
ಆ ಥರ ನೀವೇನು ಬರ್ಸ್ಕೊಳ್ಳಲ್ಲ ಅವ್ರ ಹತ್ರ?
ಇವತ್ತವರೆಗೂ ನಮ್ಮ ಸಪ್ಲೈ ಮಾಡೋ ರೈತ ಹತ್ರ ಒಬ್ಬರತ್ರ ನಾವು ಕಾಂಟ್ರಾಕ್ಟ್ ಮಾಡಿಲ್ಲ, ಅಗ್ರಿಮೆಂಟ್ ಮಾಡಿಲ್ಲ. ಅದು ಮಾಡಲೂಬಾರ್ದು. ಯಾತಕ್ಕೆ? ನಾಲೆಜ್ is ಕೊಡೋದು ನಮ್ಮ ಸ್ವಾರ್ಥಕ್ಕಲ್ಲ.
ಹಂಗೆ ಮಾಡದೇ ಇದ್ದರೂ ಕೂಡ ತುಂಬ ಜನ ನಿಮಗೆ ಕೊಡ್ತಾ ಇದ್ದಾರೆ ಮತ್ತು ನಿಮ್ಮ ಒಂದು ಸ್ಟೋರ್ಗಳು ಕೂಡ ಚೆನ್ನಾಗಿ ನಡೀತಾ ಇವೆ.
ಚೆನ್ನಾಗಿ ನಡೀತದೆ, ತುಂಬ ಜನ ಕೊಡ್ತಿದ್ದಾರೆ. ಯಾಕಂದರೆ ರೇಟ್ ಫೇರ್ ಪ್ರೈಸ್ ಕೊಡ್ತೀವಿ. ನಾನು ಮಂಡ್ಯಕ್ಕೆ ಬಂದಾಗ ಮಂಡ್ಯದಲ್ಲೆಲ್ಲ ಬೆಲ್ಲ ಎಲ್ಲ ಕೆಮಿಕಲ್ ಬೇಸ್ಡ್ ಆಗೋಗಿತ್ತು. ಮಂಡ್ಯ ಬೆಲ್ಲ ಅಂದರೆ ತುಂಬ ಫೇಮಸ್ ಇತ್ತು. ಮಂಡ್ಯ ಬೆಲ್ಲ, ಮಂಡ್ಯ ಬೆಣ್ಣೆ ತುಂಬ ಫೇಮಸ್ ಇತ್ತು. ಈ ಮಂಡ್ಯ ಬೆಣ್ಣೆ ಅಂದರೆ ಅಷ್ಟು ಬೆಲ್ಲ ಯಾಕೆ ಫೇಮಸ್ ಅಂದರೆ ಯಾಕಂದರೆ ಅಷ್ಟು ಚೆನ್ನಾಗಿರೋದು ಮಂಡ್ಯದಿಂದ. ಅಲ್ಲಿ ಆ ರೀಜನಲ್ಲಿ ಬೆಳೆದ ಕಬ್ಬಿಗೆ ವಿಶೇಷ ಇದಿರುತ್ತೆ. ಸೊ ಅದಕ್ಕೆ ಮಂಡ್ಯ ನಾನು ಬಂದಾಗ ಏನಾಗಿತ್ತು ಅಂದರೆ ಕಪ್ಪು ಬೆಲ್ಲ ಹೋಗ್ಬಿಟ್ಟು ಎಲ್ಲ ಗೋಲ್ಡಲ್ಲ ಎಲ್ಲೋ ಬೆಲ್ಲ ಆಗ್ಬಿಟ್ಟಿತ್ತು, ಕೆಮಿಕಲ್ಸ್ ಹಾಕಿ ಹಾಕಿ ಹಾಕಿ. ಆವಾಗ ಬೆಲ್ಲಕ್ಕೆ ನಮ್ಮ ರೈತರಿಗೆ ಸಿಗ್ತಾಯಿದ್ದು 1 kgಗೆ ಕೆಮಿಕಲ್ ಬೆಲ್ಲಕ್ಕೆ. ಸಾವಯವ ಬೆಲ್ಲನೇ ಇರಲಿಲ್ಲ ಬಿಡಿ, ಆಲ್ಮೋಸ್ಟ್ ನೆಗ್ಲೆಕ್ಟ್ ಆಗೋಗಿತ್ತು, ನೆಗ್ಲಿಜಿಬಲ್ಲು.
ನೆಗ್ಲಿಜಿಬಲ್. ಹ್ಞೂ ಹ್ಞೂ ಹ್ಞೂ.
1 kg ಬೆಲ್ಲಕ್ಕೆ 18ರಿಂದ 19 ರೂಪಾಯಿ ಸಿಗ್ತಾಯಿತ್ತು kg. ಇವತ್ತು ನಮ್ಮ ಸಾವಯವ ಬೆಲ್ಲ ಮಾಡ್ತಾರಲ್ಲ, 60 ರೂಪಾಯಿ, ಸಿಗುತ್ತೆ. ನಾವು ಪ್ರತಿ ಭಾನುವಾರ ಸಂತೆ ನಡೆಸ್ತೀವಿ ನಾವು ರೈತರಿಗೋಸ್ಕರ. ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡೋ ಥರ ಮಂಡ್ಯದಲ್ಲಿ.
ಹೌದಾ?
ಪ್ರತಿ ಭಾನುವಾರ ಮಂಡ್ಯದಲ್ಲಿ DC office ಅಂತ ಇದೆ, ಪಾರ್ಕ್ ಇದೆ, ಆ ಪಾರ್ಕ್ ಹತ್ರ ನಡೆಸ್ತೀವಿ. ನಮ್ಮ ರೈತರು ಬಂದ್ಬಿಟ್ಟು ಅವರು ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡ್ತಾರೆ.
ಸೊ ರೈತರು ಮತ್ತು ಗ್ರಾಹಕರು ನೀವು ವೇದಿಕೆ ಸೃಷ್ಟಿ ಮಾಡ್ಕೊಡ್ತೀರಿ.
ನಾವು ವೇದಿಕೆ ಸೃಷ್ಟಿ ಮಾಡ್ತೀವಿ, ಫ್ರೀ ಅದು. ಅಲ್ಲಿ ಗ್ರಾಹಕರಿಗೆ ನೇರವಾಗಿ ರೈತರು 80 ರೂಪಾಯಿಗೆ ಮಾರ್ತಾರೆ ಬೆಲ್ಲನ, 18 ರೂಪಾಯಲ್ಲಿ, 80 ರೂಪಾಯಲ್ಲಿ. ನನಗೇನೋ ಖುಷಿ ಅಂದರೆ ಮೋಸ್ಟ್ ನಮ್ಮ ರೈತರು ನಮ್ಗೆ ಯಾರು ಇದು ಮಾಡ್ತಾಯಿದ್ದಾರೆ, ಮೋಸ್ಟ್ ಆಫ್ ದಮ್ಗೆ ಸಾಲನೇ ಇಲ್ಲ ಈಗ, ಸಾಲ ಮುಕ್ತವಾಗಿದ್ದಾರೆ. ಅವ್ರ ಆರೋಗ್ಯ ಚೆನ್ನಾಗಿದೆ, ಅವ್ರ ಮನೆಗಳು ಚೆನ್ನಾಗಿದೆ, ಬ್ಯೂಟಿಫುಲ್ಲಾಗಿ ಬದುಕಿದ್ದಾರೆ.
ವಂಡರ್ಫುಲ್, ವೆರಿ ನೈಸ್ ಮಧುರೆ. ನಿಮ್ಮ ಜರ್ನಿ ಕೇಳ್ತಾ ಇದ್ರೆ ಖುಷಿ ಆಗ್ತೈತೆ. ಇನ್ನೂ ಒಂದು ಭಾಳ ಇಂಪಾರ್ಟೆಂಟ್ ಪ್ರಶ್ನೆ, ನೀವು ಅದನ್ನು ಅಗೇನ್ ಪಾಸಿಂಗಲ್ಲಿ ಹೇಳಿದ್ರಿ, ಏನಂದ್ರೆ ಜನರಿಗೆ ಗೊತ್ತಾಗಲ್ಲ ಅನ್ನೋ ಮಾತನ್ನು ಹೇಳಿದ್ರೆ. ಜನರಿಗೆ ಎರಡು ವಿಚಾರಗಳು ಗೊತ್ತಾಗಲ್ಲ. ಒಂದೇನಂದರೆ ಇದ್ರ ಇಂಪಾರ್ಟೆನ್ಸ್ ಗೊತ್ತಾಗ್ತಾ ಇಲ್ಲ ತುಂಬ ಜನರಿಗೆ ಇನ್ನೂ ಕೂಡ. ಆರ್ಗ್ಯಾನಿಕ್ ಯಾಕೆ ಬೇಕು ಅನ್ನೋದ್ರ ಬಗ್ಗೆ ಗೊತ್ತಾಗ್ತಾ ಇಲ್ಲ. ಏನು ಕಡಿಮೆ ಸಿಗುತ್ತೆ ಅಥವಾ ಏನು ಈಸಿಯಾಗಿ ಸಿಗುತ್ತೆ ಅನ್ನೋದು ಅದನ್ನೇ ತೊಗೊಳ್ಳೋವಂಥದ್ದಾಗಿದೆ. ಇರಲಿ, ಅದು ಆಮೇಲೆ ಮಾತಾಡ್ತೀನಿ. ಎರಡನೇ ಇಂಪಾರ್ಟೆಂಟ್ ಪ್ರಶ್ನೆ ಅಂದರೆ, ಈಗ ಆರ್ಗ್ಯಾನಿಕ್ ಔಟ್ಲೆಟ್ಗಳು ತುಂಬ ಆಗ್ಬಿಟ್ಟಿದೆ ಮತ್ತು ಆರ್ಗ್ಯಾನಿಕ್ ಅನ್ನೋದನ್ನು ತುಂಬ ಜನ ತುಂಬ ಪ್ರಮೋಟ್ ಮಾಡ್ತಾ ಇದ್ದಾರೆ. ನಾವೆಲ್ಲೋದ್ರೂ ಕೂಡ ಇದು ಆರ್ಗ್ಯಾನಿಕ್ ಇದೆ ಅಂತ ಹೇಳ್ತಾರೆ. ನಾವು ಕೂಡ ಅಂದರೆ ನಮ್ಮಂಥ ಭೋಲಾ ವ್ಯಕ್ತಿಗಳು, ಇನ್ಕ್ಲೂಡಿಂಗ್ ಮೀ, ನಮಗೆ ಆರ್ಗ್ಯಾನಿಕ್ ಅಂತ ಹೆಸರು ಸಿಕ್ಕರೆ ಸಾಕು, ನಾನು ತೊಗೊಂಡ್ಬಿಡ್ತೀನಿ. Because ನನಗೆ ಎರಡೂ ದೃಷ್ಟಿಯಿಂದ ನನ್ನ ಆರೋಗ್ಯ ಚೆನ್ನಾಗಿರುತ್ತೆ ಮತ್ತು ಯಾರು ಇದನ್ನು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಅವ್ರಿಗೂ ಇದರಿಂದ ಒಳ್ಳೇದಾಗುತ್ತೆ ಅನ್ನೋದಿದೆ. ಸೊ ಹೀಗಾಗಿ ಪ್ರಶ್ನೆ ಏನಂದರೆ, ಈಗ ನನ್ನಂಥ ಬೋಲಾ ವ್ಯಕ್ತಿಗಳಿಗೆ ಅಂದರೆ ನಮಗೆ ಗೊತ್ತಿಲ್ಲ ಆ್ಯಕ್ಚುಲಿ ಆರ್ಗ್ಯಾನಿಕ್, ನಿಜವಾದ ಆರ್ಗ್ಯಾನಿಕ್ ಅನ್ನೋದು ಗೊತ್ತಾಗೋದು ಹೇಗೆ?
ತುಂಬ ಜನ ಮೋಸ ಮಾಡ್ತಾಯಿದ್ದಾರೆ, ಏನೋ ಈ ಪದ ಬಳಕೆ ಮಾಡಿಕೊಂಡು. ಕಣ್ಮುಂದೆನೇ ನಾನು ಎಷ್ಟು ಜನ ನೋಡಿದ್ದೀನಿ, ಸೀದಾ ಮಾರ್ಕೆಟಿಂದ ತರೋದು, ಲೇಬಲ್ ಚೇಂಜ್ ಮಾಡಿಬಿಟ್ಟು ಮಾರಾಟ ಮಾಡೋದು. ತುಂಬ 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 ಜನ ಮಾಡ್ತಾರೆ. ನಿಮಗೆ ಸರ್ಟಿಫಿಕೇಷನ್ ಹಾಕ್ತಾರೆ, ಸರ್ಟಿಫಿಕೇಷನ್ ತೊಗೊಳ್ತಾರೆ. It's not very difficult. Certification ಬಾಡಿಯವ್ರು ಬಂದ್ಬಿಟ್ಟು ಏನು ನಿಮ್ಮ ಇದೆಲ್ಲ ಚೆಕ್ ಮಾಡಲ್ಲ, ಆಯಿತಾ? 6 ತಿಂಗಳು ಒಂದು ಸತಿ ಆಡಿಟ್ ಮಾಡ್ತಾರೆ. ಸೊ ತುಂಬ ಜನ ಮಾಡ್ತಾರೆ. ಸರ್ಟಿಫಿಕೇಟ್ ನೋಡೋದು ಅಲ್ಲ, ನೀವೇನಾರ ತೊಗೋಬೇಕು ಅಂದರೆ truly organic you should look at ಯಾರದು ಕಂಪನಿ ಯಾರ್ದು, ಓನರ್ ಯಾರು, ಅವ್ರ ಹಿನ್ನೆಲೆ ಏನು, ಯಾರು ಅದಕ್ಕೆ ಫೌಂಡರ್ಸು, ಅವ್ರ ಹಿನ್ನೆಲೆ ಏನು, ಅವ್ರು ಹೆಂಗಿದ್ದಾರೆ ನೋಡೋಕ್ಕೆ, ಅವ್ರು ಆರೋಗ್ಯವಾಗಿದ್ದಾರ, ಅವ್ರು ಚೆನ್ನಾಗಿದ್ದಾರ, ಅದು ಅಷ್ಟು ನಿಮ್ಗೆ ನೋಡಿ ಇದು ಮಾಡೋದು. ಯಾಕಂದರೆ ಬಹುತೇಕ ಕರೆಕ್ಟಾಗಿ ಮಾಡ್ತಾ ಇರೋರು ನಮ್ಮಂಗೆ ಫೇಸ್ ಮಾಡ್ತಾರೆ ಕ್ಯಾಮ್ರಾನ, ಮೀಡಿಯಾನ, ಈ ಆನ್ಲೈನು ಎಲ್ಲ ಡಿಜಿಟಲ್ ಮೀಡಿಯಲ್ಲಿ ಇರ್ತೀವಿ, ಮಾತಾಡ್ತೀವಿ. ನಮ್ಮ ಹಾವ ಭಾವನೇ ಹೇಳ್ಬಿಡುತ್ತೆ ನಾವು ಸತ್ಯನ ಸುಳ್ಳು ಅಂತ. ಸೊ ಅಷ್ಟರಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಸೊ ನಮ್ಮ ಈ analysis of the founder is very important. ಅದು ನೀವು ಕನ್ವಿನ್ಸ್ ಆದರೆ can directly go ahead and buy.
ಮೋಸ್ಟ್ ಮೋಸ ಮಾಡೋರು ಅವ್ರು ಯಾರು ಫೌಂಡ್ರ್ ಅಂತಲೇ ನಿಮ್ಗೆ ಗೊತ್ತಿರಲ್ಲ.
ಬಟ್ ನಮಗೆ ಫೌಂಡ್ರ್ ಎಲ್ಲಿ ಸಿಗ್ತಾರೆ? ಈಗ ನೀವು ಸಿಕ್ಕ್ರಿ, because ನೀವು
ನಮ್ಮ ಎನಿ ಕಂಪ್ನಿ ತಗೊಳ್ಳಿ, ಅಕ್ಷಯಕಲ್ಪ ತಗೊಳ್ಳಿ, ಶಶಿ ಸಿಗಲ್ಲ, ಈ ಆಲ್ ಓವರ್ the media ಇರ್ತಾರೆ. ಆ ಟಾಕ್ ಟು ಶಶಿ ಗೊತ್ತಾಗುತ್ತೆ. ಶಶಿ ಅವರು ಎಷ್ಟು ಎಲ್ಲ ಇವು ಆನೆಸ್ಟಾಗಿ ಮಾಡ್ತಾ ಇರೋರು, they are there, you can reach out to them. ನನಗೆ ಎಷ್ಟೊಂದು ಜನ ಬರೀತಾರೆ, ಲಿಂಕ್ಡಿನಲ್ಲಿ ಬರೀತಾರೆ, I reply to them. ಇನ್ಸ್ಟಾಗ್ರಾಮಲ್ಲಿ ಬರೀತಾರೆ, ಜಿನ ಇದಕ್ಕೆಲ್ಲ I reply to them.
ನಾನು ನಿಮಗೆ ಲಿಂಕ್ಡಿನಲ್ಲಿ ಕನೆಕ್ಟ್ ಆಗಿದ್ದು.
ನೀವು ಲಿಂಕ್ಡಿನಲ್ಲೇ ಮಾಡಿದ್ದಲ್ಲ ಅದೇ ಅದು. ಸೊ ಆ founder genuinity is very very important. ಆಮೇಲೆ ಮಿಕ್ಕಿ ಅವ್ರು ಕರೆಕ್ಟಾಗಿದ್ದರೆ ಮಿಕ್ಕಿದೆಲ್ಲ ಕರೆಕ್ಟಾಗಿರುತ್ತೆ.
ಓಕೆ, ಬಟ್ ತುಂಬ ದೊಡ್ಡ ಕಂಪನಿಗಳಾದಾಗ ಫೌಂಡರ್ಗೆ ಅಂದರೆ ಫೌಂಡರ್ ತುಂಬ ಬಿಸ್ನೆಸ್ಗಳಿದೆ, ಇದೊಂದು ಬಿಸ್ನೆಸ್ಸು ಅಂತಂದಾಗ ಆತ ಎದುರುಗಡೆ ಬರುವಂಥದ್ದು, ಕ್ಯಾಮ್ರಾ ಫೇಸ್ ಮಾಡುವಂಥದ್ದು ಇದು ಸಾಧ್ಯ ಆಗುತ್ತಾ?
ಸಿ, ನಾವು ಇರೋದು ಬಿಸ್ನೆಸ್ ಯಾವುದಂದ್ರೆ ಫುಡ್ ಬಿಸ್ನೆಸ್, ಆಯಿತಾ? ಇಂಪಾರ್ಟೆಂಟು ನಾವು ಇದು ಮಾಡ್ತಾಯಿದ್ದೀವಿ ಅಂತ ಹೇಳಿ ಫೌಂಡರ್ಸ್ ಹೇಳೋದು ವೆರಿ ವೆರಿ ಇಂಪಾರ್ಟೆಂಟ್. ತುಂಬ ಬಿಸ್ನೆಸ್ ಇದೆ ಅಂದರೆ ನಾನು ಏನಾರ ಬೇಕಾದ್ ಮಾಡ್ಕೊ, ನೀನು ಜನದ ಬಾಯಿಗೆ ಊಟ ಹಾಕ್ತಾಯಿದ್ಯಪ್ಪ. Very crucial, this position is very crucial. So ನೀನು 100 ಅದರ್ ಬಿಸ್ನೆಸ್ ಇರಲಿ, ಈ business you have to be there.
ಎರಡನೇದು, ಈಗ ನೀವು ಹೇಳಿದ ಹಾಗೆ ನಾವು ಫೌಂಡರ್ ಅನಾಲಿಸಿಸ್ಸು ಮತ್ತು ಅವ್ರ ಬಗ್ಗೆ ತಿಳ್ಕೊಳ್ಳೋದು, ಓಕೆ, ಅದನ್ನೆಲ್ಲ ಒಂದು. ಎರಡನೇದು, ಒಂದು ಪ್ರಾಡಕ್ಟ್ ನಾವು ತೊಗೊಂಡ್ವಿ ಅಂತ ಅಂದ್ಕೊಳ್ಳಿ. ಓಕೆ, ಈಗ ಒಂದು ಉದಾಹರಣೆ ಹೇಳ್ತೀನಿ. ನಾನು ಕನಕಪುರ ರೋಡಿಗೆ ಹೋಗಿದ್ದೆ ಒಂದು ಸಲ, ಒಂದು ಫಂಕ್ಷನ್ ಇತ್ತು. ಹೋಗಿ ಬರಬೇಕಾದ್ರೆ ನಾನು ಕನಕಪುರ ರೋಡಲ್ಲಿ ಅವರೇ ಮಾರ್ತಾಯಿದ್ರು. ನಾನು ಯೂಶ್ವಲಿ ಆ ಥರ ತೊಗೊಂಡು ಬಂದೆ. ನಾನು 2 kg ತೊಗೊಂಡೆ, ನನ್ನ ಫ್ರೆಂಡ್ಗೊಂದು, ನಾನು ಒಂದು ತೊಗೊಂಡು. ಅವರೇ ಎಷ್ಟು ರುಚಿ ಇತ್ತು ಅಂತಂದರೆ ನಾನು ಭಾಳ ಎಂಜಾಯ್ ಮಾಡಿದೆ ಅದನ್ನು. ಇದು ನನಗೆ ಗೊತ್ತಾಯ್ತು. ಕೆಲವೊಂದು ಸಲ ಗೊತ್ತಾಗಲ್ಲ. ಅಂದರೆ ನಾವು ಆರ್ಗ್ಯಾನಿಕ್ ಅಂತ ತೊಗೊಂಡದ್ದು, ಈಗ ನಾನು ಬೇರೆ ಬೇರೆ ಕಡೆ ತೊಗೋತೀನಿ, ಎಣ್ಣೆನ ತೊಗೋತೀನಿ, ಎಲ್ಲ ತೊಗೋತೀನಿ. ಬಟ್ ನಮ್ಮ ಮನೇಲಿ ಅವರು ಏನು ಹೇಳಲ್ಲ ನನಗೆ, ಇದೇನು ಚೆನ್ನಾಗಿದೆ. ನಾನು ಹೇಳ್ತೀನಿ ಇದನ್ನು ಕಡಿಮೆನೇ ಹಾಕಿ, ಇದು ಜಾಸ್ತಿ ಬೇಡ, ಇದು ಕಡಿಮೆ ಹಾಕಿದರೂ ಕರೆಕ್ಟ್ ಆಗುತ್ತೆ ಅಂತ ಹೇಳ್ತೀನಿ. ಬಟ್ ಅಂದರೆ ನಮ್ಮ ಮನೇಲಿ ಹಂಗಿರ್ಬೋದು, ಅದು ಬೇರೆ ವಿಚಾರ. ಬಟ್ ಅದು ಡಿಫ್ರೆನ್ಸ್ ಗೊತ್ತಾಗುತ್ತಾ ಅನ್ನೋದು ಪ್ರಶ್ನೆ.
ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಎಸ್ಪೆಷಲಿ ಈಗ ನಮ್ಮ Organic Mandya ಅದೇ ಹೇಳ್ತೀನಿ ಸ್ಟೋರಿ. ಫಸ್ಟು ಬರ್ತಾರೆ ಸ್ಟೋರ್ಗೆ, ಎಲ್ಲ ಕೇಳ್ಕೊಂಡು ನೋಡೋಣ ಅಂತ ಬರ್ತಾರೆ. ನಮ್ಮದು ಸ್ವಲ್ಪ ಕಾಸ್ಟ್ಲಿ ಇದೆ, ನಮ್ಮ ರೈತರಿಗೂ ಫೇರ್ ಪ್ರೈಸ್ ಕೊಡ್ತೀವಿ. ಸೊ ನಮ್ಮದು ಬೇರೆ ಪ್ರೊಡ್ಯೂಸ್ಗೆಲ್ಲ ಕಂಪೇರ್ ಮಾಡೋ 30% ಜಾಸ್ತಿ ಇರುತ್ತೆ, ಆಯಿತಾ? ಸೊ ಬಂದು ತೊಗೊಳ್ತಾರೆ, ಇಷ್ಟ ಆಗ್ಬಿಡುತ್ತೆ. ನೆಕ್ಸ್ಟ್ ಏನು ಮಾಡ್ತಾರೆ, ಕಾಸ್ಟ್ಲಿ ಅಂದ್ಬಿಟ್ಟು ಬೇರೆ ಆರ್ಗ್ಯಾನಿಕ್ ಸ್ಟೋರ್ಸ್ಗೆ ಹೋಗ್ತಾರೆ, ಅಲ್ಲಿ ಚೀಪಾಗಿ ಸಿಗುತ್ತೆ ಅಂತ ತೊಗೊಂಡು ಬಂದು ಅದರಲ್ಲಿ ಅಡುಗೆ ಮಾಡ್ತಾರೆ, ಡಿಫ್ರೆನ್ಸ್ ಗೊತ್ತಾಗುತ್ತೆ. ಮೂರನೇ ಬಾರಿಯಿಂದ ನಮ್ಮ ಬಿಟ್ಟು ಎಲ್ಲೂ ಹೋಗಲ್ಲ. ಸೊ ಖಂಡಿತವಾಗ್ಲೂ ಡಿಫ್ರೆನ್ಸು ನಿಮ್ಮ ಫುಡ್ಡಲ್ಲಿ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ನೀವು ರೆಗ್ಯುಲರಾಗಿ ನೀವು ಕೆಮಿಕಲ್ ಇದು ಬೆಸ್ಟ್ ಇದು ಯೂಸ್ ಮಾಡ್ತಿದ್ರೆ ನೀವು ನಿಮ್ಮ ಊಟ ಆರ್ಗ್ಯಾನಿಕ್ ಆ ಸೊಗಡು ಬಂದ್ಬಿಡುತ್ತೆ. ನೀವು ಅವರೇ ಯಾಕೆ ಚೆನ್ನಾಗಿತ್ತು, ಸೊಗಡು ಯಾಕಿತ್ತು, ಮೋಸ್ಟ್ಲಿ ಅವ್ರು ಪೆಸ್ಟಿಸೈಡ್ ಹೊಡೆದಿರಲ್ಲ, ಸೊ ಅದಕ್ಕೆ ಸೊಗಡು ಬಂದ್ಬಿಡುತ್ತೆ.
ಹೊಡೆದಿರಲ್ಲ ಅನಿಸುತ್ತೆ.
ಸೊ ನಿಮ್ಗೆ ಆ ಟೇಸ್ಟೇ ಡಿಫ್ರೆಂಟ್ ಆಗುತ್ತೆ, ಫುಡ್ ಟೇಸ್ಟೇ ಡಿಫ್ರೆಂಟ್ ಆಗಿರುತ್ತೆ.
ಆಮೇಲೆ ಇನ್ನೊಂದು ಏನಂದರೆ, ಆರ್ಗ್ಯಾನಿಕ್ ಲೈಫ್ ಲಾಂಗ್ ತಿಂದೇ ಇರೋರಿಗೆ ಏನು ಅವ್ರಿಗೆ ಗೊತ್ತಾಗಬೇಕಾದ್ರೆ ಕಷ್ಟ, ಅವ್ರಿಗೆ ಈಸಿ ಅಂತೀರಾ?
ಅವ್ರಿಗೆ ಈಸಿಯಾಗಿ ಗೊತ್ತಾಗುತ್ತೆ. ಅವ್ರಿಗೆ ಈಸಿಯಾಗಿ.
ಯಾಕೆ? ಹ್ಞೂ ಹ್ಞೂ
ಈಗ ನಮ್ಮ ತುಪ್ಪ ಎಷ್ಟು ಜನ ಹೇಳಿದ್ದಾರೆ ಅಂದರೆ, ಸರ್ ನಮ್ಮ ನಿಜವಾಗ್ಲೂ ನಮ್ಮ ಅಜ್ಜಿ ಜ್ಞಾಪಿಸ್ತೀರಿ ನೀವು ಅಂತ, ನಮ್ಮ ಅಜ್ಜಿ ಜ್ಞಾಪಕ ಬಂದಿದ್ದಾರೆ ಅಷ್ಟು. ಸೊ that ಆಗಿಬಿಡುತ್ತೆ, ಫುಲ್ you will connect. ನಮ್ಮ ಬೆಣ್ಣೆ ನಮ್ಮ ಊರಲ್ಲಿ ಅಜ್ಜಿ ಆಗ್ತಾಯಿದ್ರು ಇಷ್ಟ, ಅದೇ ಬೆಣ್ಣೆ ಇವತ್ತು ನಾವು ತಂದಿದ್ದೀವಿ. ಆ ಬೆಣ್ಣೆ ನಿಮಗೆಲ್ಲೂ ಸಿಗೋದಿಲ್ಲ. That is ಬೆಣ್ಣೆನೂ ಸಿಗುತ್ತೆ, ಬೆಣ್ಣೆನೂ ಸಿಗುತ್ತೆ.
ಬೆಣ್ಣೆನೂ ಸಿಗುತ್ತೆ ನಿಮ್ಮ ಹತ್ರ? ಓಕೆ,
ಸೊ ಈಗ ನನಗೆ ಒಬ್ಬರು ಒಂದು ವರ್ಷದಲ್ಲಿ ಮೆಸೇಜ್ ಮಾಡಿದರು, ಸರ್ ನನ್ನ ಮಗಳು ಹಾಲು ಕುಡಿಯೋದು ಬಿಟ್ಬಿಟ್ಟಿದ್ದಾಳೆ ಅಂತ, ನಿಮ್ಮಿಂದ ಹಾಲು ಕುಡಿಯೋದು ಬಿಟ್ಬಿಟ್ಟಿದ್ದಾಳೆ ಸರ್. ನಾನು ಫುಲ್ ಟೆನ್ಷನ್ ಆಗಿ ನಾನೇ ಮೆಸೇಜ್ ಮಾಡಿದೆ, ಏನಾಯಿತು ಏನೇನು ಮಾತಾಡ್ಬೇಕು ಕೊಡಿ ಫೋನ್ ನಂಬರ್ ಅಂತ ನಾನೇ ಇದು ಮಾಡಿದೆ. ಮಾತಾಡಿದ್ರೆ, ಸರ್ ನಾನು 6 ಸ್ಟೇಜಿಗೆ ಮೂವ್ ಆಗಿದ್ದೀನಿ, ಬನಶಂಕರಿ 6 ಸ್ಟೇಜ್ಗೆ, ನನ್ನ ಮಗಳು ಹಾಲು ಕುಡಿದು 2 ವರ್ಷ ಆಯಿತು ಅಂತ. ನಾವೇನು ಮಾಡಿದ್ವಿ, ಅವಳು ನಿಮ್ಮ ಹಾಲೇ ಕುಡಿತಾ ಇದ್ದೆ ಸರ್, ಇವಾಗ ಯಾವ ಹಾಲು ಕುಡಿತಿಲ್ಲ 2 ವರ್ಷದಿಂದ, ನೀವು ಸಪ್ಲೈ ಮಾಡೋಲ್ಲ ಅಲ್ಲಿಗೆ. ಸಿ ಮಕ್ಕಳು ಏನು ಗೊತ್ತಿಲ್ಲದ ಮಗು 4 years ಹುಡುಗಿ ಇಸ್ ಇದು ಬೇರೆ ಯಾವ ಹಾಲು ಕುಡಿಲಿಲ್ಲ, ಎಲ್ಲ ಹಾಲು ಟ್ರೈ ಮಾಡಿಬಿಟ್ಟಿದ್ದಾರೆ, ಕುಡ್ದಿಲ್ಲ ಒಪ್ಪು. ಆಮೇಲೆ ನಾವು ಇಮಿಡಿಯೇಟಾಗಿ ರೆಸ್ಯೂಮ್ ಮಾಡಿಸಿದ್ವಿ, ಅಲ್ಲಿ ಸ್ಟಾರ್ಟ್ ಮಾಡಿಸಿದ್ವಿ. ಸೊ ಆ ಡಿಫ್ರೆನ್ಸ್ ಮಕ್ಕಳೇ ಹೇಳ್ತಾರೆ, ದೊಡ್ಡವ್ರು ಬೇಡ, ಮಕ್ಕಳೇ ಹೇಳ್ತಾರೆ.
ಗೊತ್ತಾಯ್ತು. ಹ್ಞೂ ಈಗ ನೋಡಿ, ಫಾರ್ ಎಕ್ಸಾಂಪಲ್ ನಮ್ಮ ಮನೆಗೆ ತುಪ್ಪ ಬರುತ್ತೆ ನಮ್ಮ ಇವ್ರ ಕಡೆಯಿಂದ, ನಮ್ಮ ಓಕೆ, ನನಗೆ ಆ ತುಪ್ಪ ತಿಂದರೆ ತುಪ್ಪ ತಿಂದು ನನಗೆ ಅನ್ಸೋದೇ ಇಲ್ಲ, ವಾಸನೆನೂ ಇಲ್ಲ, ರುಚಿನೂ ಇಲ್ಲ.
ತುಪ್ಪ ನೀವು ನಮ್ಮ ಸ್ಟೋರಲ್ಲಿ ತೊಗೊಳ್ಳಿ ತುಪ್ಪ, ಗೊತ್ತಾಗುತ್ತೆ. ತುಪ್ಪ ಅಂದರೆ ಡೆಫಿನೇಷನ್ ಇದೆ. ಇದು ನೋಡಿ ಹೆಂಗೆ ಮೋಸ ಅಂತ ಹೇಳ್ತೀನಿ. ಎಲ್ಲರೂ ಮಾರ್ಕೆಟಲ್ಲಿರೋ 99% ತುಪ್ಪ ಮಾಡೋದು ಹಿಂಗೆ ಹೆಂಗೆ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವು ಹೇಳಿ ತುಪ್ಪ ಹೆಂಗೆ ಮಾಡಬೇಕು ಅಂತ. ನಿಮ್ಮ ಅಜ್ಜಿ ಹೆಂಗೆ ಮಾಡ್ತಾಯಿದ್ರು ಹೇಳಿ.
ನಮ್ಮ ಅಜ್ಜಿ ಹೆಂಗೆ ಮಾಡ್ತಾಯಿದ್ರು ಅಂತಂದರೆ, ಈಗ ನಾನು ನೆನ್ಪು ಮಾಡ್ಕೋತೀನಿ. ಹಾಂ, ಮೊಸರು, ಓಕೆ, ಆಮೇಲೆ ಹಾಲು ಕಾಯಿಸ್ತಾಯಿದ್ರು, ಮೊಸರು ಮಾಡ್ತಾಯಿದ್ರು, ಮಜ್ಜಿಗೆ ಮಾಡ್ತಾಯಿದ್ರು.
ಹಾಲು ಕಾಯಿಸ್ತಾಯಿದ್ರು, ಮೊಸರು ಮಾಡ್ತಿದ್ರು. ಒಂದು ಮೊಸರು ಒಂದು 12 hours ಆದಮೇಲೆ ಮೊಸರು ಆಗೋದು, ಫರ್ಮೆಂಟೇಷನ್ ಆಗ್ತಾಯಿತ್ತು.
ಹೌದು, ಫರ್ಮೆಂಟೇಷನು,
ಆಮೇಲೆ ಮೊಸರನ್ನ ಕಡಿಯೋರು, ಬೆಣ್ಣೆ ಬರೋದು.
ಕಡಿಯೋರು, ಮಜ್ಜಿಗೆ ಬೆಣ್ಣೆ ಬರೋದು, ನಾನು ಹಿಂಗೆ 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 ಮಾಡ್ಕೊಳ್ಳಿರೋರು. ಆಮೇಲೆ ನಾವು ಪಕ್ಕದಲ್ಲಿ ಕೂತ್ಕೊಂಡಿರ್ತಿದ್ವಿ, ನಮ್ಗೆ ಸ್ವಲ್ಪ ಸ್ವಲ್ಪ ಕೊಡೋರು ಹಿಂಗೆ ಬೆಣ್ಣೆ, ಇದಕ್ಕೆ ಹತ್ತು ಕೂಡ ಹತ್ತಿರೋದು.
ಬೆಣ್ಣೆ ಕಲರ್ ಯಾವುದಿತ್ತು? ಎಲ್ಲೋ ಇತ್ತು.
ಹೌದು, ಹ್ಞೂ ಹ್ಞೂ ಅದನ್ನು ಕಾಯಿಸಿ ಎಲ್ಲ ಕಲರ್ ತುಪ್ಪ ಬರೋದು.
ಅದನ್ನು ಕಾಯಿಸಿದ್ರೆ ಎಲ್ಲೋ ಕಲರ್ ತುಪ್ಪ ಬರ್ತದೆ, ಕರೆಕ್ಟ್ ಅಲ್ವಾ?
ಹೌದು. ಆಮೇಲೆ ಅದು ಕಾಯಿಸ್ತಿರ್ಬೇಕಾದ್ರೆ ಇಡೀ ಜಗ, ಇಡೀ ಪರಿಮಳ, ಇಡೀ ಊರಿಗೆ ಪರಿಮಳ.
ಪರಿಮಳ ಬರ್ತದೆ, ಕರೆಕ್ಟಾ?
ಹೌದು ಹೌದು.
ಕರೆಕ್ಟಾ? ಇವತ್ತು 99% ಆಫ್ ದೆಮ್ ಹೆಂಗೆ ತುಪ್ಪ ಮಾಡ್ತಾರೆ?
ಹ್ಞೂ
ಹಾಲಲ್ಲಿ ಫ್ಯಾಟ್ ತೆಗಿತಾರೆ, ಮೆಷಿನ್ಸ್ ಇದೆ.
ಓಕೆ.
ಆ ಫ್ಯಾಟನ್ನು ಕಾಯಿಸ್ಬಿಟ್ಟು ಮಾಡೋದೇ ತುಪ್ಪ.
ಹೆಂಗೆ ಚೇಂಜ್ ಮಾಡಿಬಿಟ್ರು ಎಫಿಷಿಯನ್ಸಿ ಅಂದ್ಕೊಂಡು ದಟ್ ತುಪ್ಪ ಪ್ರಾಸೆಸ್ಸೇ ಚೇಂಜ್ ಆಗೋಯ್ತು. ಬಟ್ ಯಾರು ಹೇಳೋದೇ ಇಲ್ವಲ್ಲ.
ಓಹೋ, ಓಕೆ. ಹಾಲು ಕಾಯಿಸ್ಬೇಕಾದ್ರೆ ನಮ್ಮನೇಲೂ ಇದು ಮಾಡಿದ್ದಾರೆ ಅದನ್ನು. ಹಾಲು ಬೆಳಗ್ಗೆ ಮೇಲೇನು ಕೆನೆ ಬರುತ್ತೆ, ಅದನ್ನ ತೆಗೆದು ತೆಗೆದು ಇಡೋದು, ಆಮೇಲೆ ಅದನ್ನು ಇದು ಮಾಡು.
ಹಾಂ, ಕಾಯಿಸ್ಬಿಡ್ತು ಆ ತುಪ್ಪನ. ಅದು ಹೆಂಗೆ ತುಪ್ಪ ಆಯಿತು?
ಓಕೆ
ಒಂದು ಇವಾಗ ರಿಮೂವ್ಡ್ ಒನ್ ಫರ್ಮೆಂಟೇಷನ್ ಪ್ರಾಸೆಸ್, ಹೆಂಗಾಯಿತು ತುಪ್ಪ ಅದು? ಎಲ್ಲರೂ ಮಾಡೋದು ಅದು, ಎಲ್ಲ ದೊಡ್ಡ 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 ಡೈರಿ ಎವ್ರಿ ಒನ್. ಏನದು ಹೆಂಗೆ ಅದು ಮೋಸ ಅಲ್ವಾ ಅದು?
ಓಕೆ.
ಹೇಳ್ಬೇಕು, ಸಿ ಅದು ನಾವು ಈ ಥರ ಮಾಡ್ತಿಲ್ಲಪ್ಪ, ಇದು ನನ್ನ ಪ್ರಾಸೆಸ್ ಅಂತ ಹೇಳ್ಬೇಕಲ್ವಾ? ಅದಕ್ಕೆ 700 ರೂಪಾಯಿಗೆ ಸಿಗೋದು ತುಪ್ಪ ನಿಮಗೆ. ನಮ್ಮದು 2000 ರೂಪಾಯಿ ಆಗುತ್ತೆ, ಯಾಕಂದರೆ ಪ್ರಾಸೆಸ್ ಹಂಗಿದೆ. ಹೆಂಗೆ ಹೇಳ ಇವಾಗ ನಾನು ಆರ್ಗ್ಯಾನಿಕ್ ಕಾಸ್ಟ್ಲಿ ನಾನು ಏನು ಹೇಳಿ ಆನ್ಸರ್ ಇದಕ್ಕೆ? ಮಾಡ್ತಾರೋ ವಿಧಾನ ತಪ್ಪದು, ನಾವು ಮಾಡ್ತಾರೆ ಕರೆಕ್ಟು. ನಾವು ಪ್ರಶ್ನೆ ಮಾಡ್ಬೇಕು, ನೀನು ಹೆಂಗೆ ಕೊಡ್ತಾ ಇದೀಯಪ್ಪ 700 ರೂಪಾಯಿಗೆ ಅಂತ ಪ್ರಶ್ನೆ ಮಾಡ್ಬೇಕಲ್ವ ನಾವು.